ಹಲೇ ಹಲೇ.
ಶಿವ.
ಹಾ.
ಬಡ ಬಡ ಊಟ ಮಾಡಿ ಹೊಲಕ್ಕೆ ಹೋಗ್ಬಾರಪ್ಪ, ಹೊತ್ತಾಗಿಲ್ಲ ನಿನ್ಗಿನ್ನ.
ಇಲ್ಲ, ಈಗ ಕರೆಂಟ್ ಹೋಕಾವು, ನಾನು ಜಲ್ದಿ ಹೋಗಿ ನೀರು ಹಾಸಿ ಬರ್ತೀನಂತೆ. ಮಧ್ಯಾಹ್ನ ಬಂದು ಊಟ ಮಾಡ್ತೀನಿ.
ಇಲ್ಲ ಬಾರಪ್ಪ, ಹೊತ್ತಾಕತಿ ಹೋದಿಂದ ಎಷ್ಟೊತ್ತಿಗೆ ಬರ್ತೇ ಏನ? ಬಿಸಿ ಬಿಸಿ ರೊಟ್ಟಿ ಉಂಡು ಹೋಗ್ಬಾ.
ಇಲ್ವೇ, ಮಧ್ಯಾಹ್ನ ಬರ್ತೀನಿ ತೋ, ನಾ ಮಧ್ಯಾಹ್ನ ಬರ್ತೀನಿ.
ಬಿಸಿ ಬಿಸಿ ರೊಟ್ಟಿ ಅದ ತಿಂದು ಹೋಗ್ಬಾ.
ಈಗ ಕರೆಂಟ್ ಹೋಕಾವು, ಜಲ್ದಿ ಹೋಗಿ ನೀರು ಹಾಸಿ ಬರ್ತೀನಿ ನಾ ಕಬ್ಬಿಗೆ. ಬರ್ತೀನಿ ಬರ್ತೀನಿ. ಬಸ್ಸೇ ಇಲ್ಲದನ್ರಿ?
ಹೊಲಕ್ ಹೋಗ್ಯಾನ್ರಿ.
ಹೊಲಕ್ಕೆ ಹೋಗ್ರಿ. ಅಲ್ಲ ಅವನ ಅವನ ಇಷ್ಟು ಬೇಗ ಹೊಲಕ್ಕೆ ಹೋದ್ನ ಇವ? ಅಲ್ಲ ಅವನು ಅವನ ಎಬ್ಸ್ಯಾನ ಗದ್ದ ಇಲ್ಲಿ. ಏ ಬಸ್ಯಾ, ಬಸ್ಯಾ!
ಓ.
ಏ ಏನ್ ನಡ್ಸಿಲ್ಲ ಗದ್ಲ, ಜಲ್ದಿ ಬಾ, ಅಲ್ಲಿ ಊರಾಗ ಒಂದ್ ಜೀವ ಹೊಟ್ಟೈತೆ.
ಇರ್ಲಿ, ಇಲ್ಲೊಂದ್ ಜೀವ ಹುಟ್ಟಾಕತೈತಿ.
ಬಸ್ಯಾ ಜಲ್ದಿ ಬಾಲೆ, ನಿಮ್ಮ ಅವನ ಅಲ್ಲಿ ಎಲ್ಲಾರು ಕಾಯಕತ್ತಾರ.
ಬಂತೈತ್ಲೆ.
ಬಾ ಜಲ್ದಿನೇ. ಮುಗಿತಾ? ಕಳ್ಳ ನೀನು. ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಏನಪ್ಪಾ ನಿಮ್ದು ನ್ಯಾಯ?
ಗೌಡ್ರ, ಈಕಿನ ಮದ್ವೆ ಆಗ್ಬೇಕಂತ ನಾ ಮಾಡೀನ್ರಿ.
ಹಾ.
ಆಕಿ ಅವ ಆಕಿನ ಆಕಿನ ಅಂತನ್ರಿ, ಏನ್ ಮಾಡ್ಬೇಕು ಹೇಳ್ರಿ?
ನೀವಿಬ್ರು ಗಂಡ ಹೆಂಡ್ತಿ. ಹಾ, ನೀವಿಬ್ರು ಗಂಡ ಹೆಂಡ್ತಿ. ಈಗ ನೋಡಿದ್ರೆ ನಿನ್ನ ಹೆಂಡತಿ ಮ್ಯಾಗ ಅವ್ನ ಕಣ್ ಬಿದ್ದೈತಿ, ಅವ್ನ ಹೆಂಡತಿ ಮ್ಯಾಗ ನಿನ್ನ ಕಣ್ ಬಿದ್ದೈತಿ. ಹಿಂಗೆ ಒಂದು ಕೆಲಸ ಮಾಡ್ರಿ, ಅವ್ನ ಹೆಂಡತಿ ನೀ ಮದುವೆ ಆಗ್ಬಿಡು, ನಿನ್ನ ಹೆಂಡತಿ ಅವ್ನ ಮದುವೆ ಆಗ್ಬಿಡ್ತಾನೆ, ಸರಿ ಹೋಗ್ಬಿಡ್ತೈತಿ.
ನೋಡ್ರಿಪ್ಪ, ಇದ ತೀರ್ಪು. ಈ ತೀರ್ಪನ್ನ ಒಪ್ಕೊಂಡು ಚಂದಂಗೆ ಬಾಳೆ ಮಾಡ್ತಿದ್ರ ಮಾಡ್ರಿ, ನಿಮ್ಮ ಕೈಲಿ ಆಗೋದಿಲ್ಲ ಅಂದ್ರೆ ಹೇಳ್ರಿ, ನಾವಿಬ್ರು ನೋಡ್ಕೋತೀವಿ. ಇದು ಈ ಬಶಾ ಶಿವ್ಯಾ ಕೊಡ್ತಾ ಇರೋ ತೀರ್ಪು.
ಬರ್ತೇವೆ, ಮತ್ತೆ ಬರ್ತೇವೆ.
ಬರ್ರಿ ಗೌಡ್ರ, ನಮಸ್ಕಾರ ರೀ.
ಹತ್ತು ಬರ್ತೀವಿ, ಹತ್ತು ಬರ್ತೀವಿ, ಮತ್ತೆ ಬರ್ತೀವಿ.
ಯಾಕೆ ಬೇ?
ಅಲ್ಲ, 10 ಗಂಟೆ ಆತು, ಎದ್ದು ನೀ ಹೊಲಕ್ಕೆ ಹೋಗುದು ಯಾವಾಗ, ದಗದ ಮಾಡೋದು ಯಾವಾಗ? ಮಗ್ಗಲ ಮನಿ ಶಿವ್ಯಾ ನೋಡು, ಕಬ್ಬಿಗೆ ನೀರ್ ಹಾಸಿ ಮನಿಗೆ ಬರೋ ಹೊತ್ತಾತು.
ಹೋಗ್ತೀನಿ ಬಿಡು.
ಜಲ್ದಿ ಜಳಕ ಮಾಡಿ, ಜಳಕ ಮಾಡಿ ಹೊಲಕ್ಕೆ ಹೋಗ.
ಆಯ್ತಾಯ್ತು, ಹೋಗ್ತೀನಿ.
ಅವನ ಹೋಗೋತಿ ಎಲ್ಲಿಗೆ ಅಂತ ಕೇಳೋದು ಹೇಳಿಲ್ಲನ?
ಅದೇ ಎಲ್ಲಿಗೆ ಅಂತ ಕೇಳಿದೆ.
ಅದ ಕರಿ ಹೊಲಕ್ಕೆ ನೀರು ಏ ಛ ಛ ಛ, ಎರಿ ಹೊಲಕ್ಕೆ ನೀರು ಹಾಸಕ್ ಹೊಂಟೇನಿ. ಮಧ್ಯಾಹ್ನ ಬರುತ್ತೆ, ಗಪ್ ತುಪ್ಪ ಅಡುಗೆ ಮಾಡಿಡ, ಮಧ್ಯಾಹ್ನ ಬಂದು.
ನೀರು ಉಂಡೈತೆ ಎಲ್ಲ ಕಡೆ.
ಐತ್ರಿ ಮಳೆ ಬೆಳೆ ಎಲ್ಲ ನಿಮ್ಮ ಆಶೀರ್ವಾದದಿಂದ ಚಲೋ ಐತ್ರಿ ಗೌಡ್ರದ್ದೆಲ್ಲ.
ನಮ್ಮಂತಾರೆ ಏನ್ರಿ, ದೇವ್ರದ ಆಶೀರ್ವಾದ ನಮ್ದು.
ಹಾಂ, ಇಲ್ಲ ಇಲ್ಲ, ನಿಮ್ಮಂಥವ್ರು ಗೌಡ್ರು ಇದ್ರೆ ಆಗೋದಲ್ಲ ರೀ.
ಹಂಗ್ಯಾಂಗೆ ಬರ್ತದೆ.
ಹಾಂ ಹಾಂ ರೀ.
ಅಲ್ಲ ಅವನು ಏ ಏನೇ ಇರ್ಬೇಕು ಬಿಡು. ಅಲ್ಲ ನೀನು ಥೂ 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 ಥೂ. ಹ್ಞೂ ಅವನ ಹಾಂ ಹೋ ಹೋ. ಏಯ್! ಹಿಡ್ರಿಲ್ಲ ಹಿಡ್ರಿಲ್ಲ, ಏ ಯಾರವ? ಏಯ್ ಮಾವ್ರ, ಅವನು ಕಾಡು ಹಂದಿ ಅಂತ ತಿಳ್ಕೊಂಡಿದ್ದೇನ, ನಾಡು ಹಂದಿ ಇವು. ಮೊದಲ ಮಳೆ ಬೆಳೆ ಆಗೋಲ್ದಂತೇಳಿ ನಾವು ಅಡ್ಡಾಡಕತ್ತೀವಿ, ಅವನವ್ನು ಇದ್ದ ಬೆಳೆ ಬೆಳೆ ಎಲ್ಲ ಹಾಳು ಮಾಡಕತ್ತಾರ ಇವ್ರು. ಇದನ್ನ ಹಿಂಗ ಬಿಟ್ರೆ ಸರಿ ಬರಂಗ್ಲೇನ? ಗೌಡ್ರಿಗೆ ಇದನ್ನ ಹೇಳಬೇಕು ಇದನ್ನ ಮೊದಲ. ನಿಮ್ಮವ್ರ ಒಂದು ಯಾವ್ದು ಕಬ್ಬಿನ ಪಡ ಬಿಡಂಗಿಲ್ಲ, ಜ್ವಾಳ ಪಡ ಬಿಡಂಗಿಲ್ಲ, ಗೋಧಿ ಪಡ ಬಿಡಂಗಿಲ್ಲ. ಇದಕ್ಕ ಬೆಳೆದಿರ್ತೀವಿ ನಾವು ಬೆಳೆ. ಮೊದಲು ಗೌಡ್ರಿಗೆ ಹೇಳ್ತೀನಿ ತಡಿ ಇದನ್ನ.
ಏ ಅಂತ ದೊಡ್ಡ ಮಾತು ಬೇಡಪ್ಪ, ಎಲ್ಲ ಆ ದೇವ್ರ ಆಶೀರ್ವಾದ ನಮ್ದೇನೈತಿ ಇಲ್ಲಿ.
ಇಲ್ಲ ಇಲ್ಲ, ಚಲೋ ಐತ್ರಿ ಎಲ್ಲ.
ಬೆಳೆ ಆದ್ರೆ ಹೆಂಗಾರ ಉಳ್ಸ್ಕೋಬೇಕು ನಾವು ಹಿಂಗಾದ್ರೆ.
ಯಾಕೆ ಲೇಸಿ
ಗೌಡ್ರ, ಹೊಲ್ದಾಗ ಬೆಳೆದಿದ್ದು ಬೆಳೆ ಯಾವ ಉಳಿಯೋಲಾಗ್ಯಾವ್ರಿ ನಮ್ಗೆ?
ಯಾಕ್ಲೇ ಮತ್ತೇನು ಹಂದಿಗಿಂದ ಗಂಟು ಬಿದ್ದಾವನ?
ಕಾಡಂದಿ ಕಾಟಲ್ರಿಪ್ಪ ನವ್ನ, ನಾಡಂದಿ ಕಾಟ ಬಿಟ್ಟೈತೆ ಅವ್ನವನ. ಒಟ್ಟು ಕಬ್ಬಿನ ಪಡ ನಮ್ಮ ಜೋಳದ ಹೊಲ ಯಾವ ಉಳಿಯೋಲ್ಲ ಬಿಟ್ಟಾರ್ರಿ. ಮೆತ್ತನ ಹಸಿರು ಜಾಗ ಕಂಡ್ರೆ ಸಾಕು ಅವ್ನವನ, ಚಟ ತೀರ್ಸ್ಕೊಳಕ್ ಅಲ್ಲೇ ಬಂದ್ಬಿಡ್ತಾರೆ. ಒಟ್ಟು ಬೆಳೆ ಎಲ್ಲ ಹಾಳಾಗಿ ಹೊಂಟೈತ್ರಿ ನಮ್ದು.
ಏ ನೀ ಹೇಳೋದು ಗೊತ್ತಾತಳ, ನಾ ಊರ ಡಂಗ್ರ ಹೊಡಸ್ನ ಹೋಗು.
ಆತ್ ನೋಡ್ರಿ ಗೌಡ್ರ, ಸ್ವಲ್ಪ ನೋಡ್ರಿ ಜಲ್ದಿ ತೋರಿ.
ಆಯ್ತು ಹೋಗು. ಏ ಚಂದ್ರ್ಯಾ,
ಯಾಕ್ಲಾ ಬಶ ಇವತ್ತೇನ ಭಾಳ ನೋಡಕತ್ತಿಯಲ್ಲ? ಚಾಕ್ ಏನಾರ ಸಕ್ರೆ ಕಮ್ಮಿ ಆಗೈತನ?
ಸಕ್ಕರೆ ಏನು ಕಮ್ಮಿ ಆಗಿಲ್ಲ, ಚಾನ ಭಾಳ ಅಳಕಾಗೈತೆ. ಸ್ವಲ್ಪ ಗಟ್ಟಿಂಗೆ ಹಾಲಕ್ಕಿ ಚಾ ಮಾಡಿ ಕೊಡ್ಲಾ?
ಇಲ್ಲೇ ಬಂದು ಕುಡಿತೀಯೋ ಏನ ಅಲ್ಲೇ ಬಂದು ಹಿಂಡಿ ಕೊಡ್ಬೇಕಾ?
ಅಲ್ಲೇ ಬಂದು ತಡಿ,
ಲೇ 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 ಮುಡ್ದಾರ, ಇಲ್ಲೇ ಹಿಂದ ಗೋದಾಲ್ಯಾಗ ಎಮ್ಮಿ ಕಟ್ಟೇನಿ, ಅಲ್ಲೇ ಬಂದು ಕುಡಿತೀಯೋ ಏನ ಹಿಂಡಿ ಕೊಡ್ಲೇನಾ ಅಂತ ಕೇಳಿದೆ ನಿಂಗ.
ನಾ ಇಲ್ಲೇ ಬಂದು ಕುಡಿತೀನಿ.
ಇಲ್ಲೇ ಬಂದು ಕುಡಿತೀಯ?
ಹಾಂ ಹಾಂ ಚಲಿವೆ
ಕೊಡುದ 5 ರೂಪಾಯಿ ಚಾನಿ, ಅಷ್ಟಲ್ದ ಹಿಂದ ಹಳಿ ಬಾಕಿ ಬೇರೆ ಐತಿ, 1.5 ತಿಂಗಳದ 150 ರೂಪಾಯಿ, ಅದನ್ನ ಯಾರು ಕೊಡೋರು?
ಚಲಿವೆ, ಏ ಏ ಚಲಿವೆ ಬಿಡಪ್ಪ.
ಹಾ
ಏ ಏ ಏ ಬಾಲೆ ಶಿವ ಬಾಲೆ, ಏ ಶಿವ ಬಾಲೆ,
ಬಿಡಿಬೆ ಬಿಡಿಬೆ ಬಿಡಿ,
ಏ ಬಿಡಿಲೇ, ಸೊಕ್ಕಿ ಬಂದಾನ ಬಿಡಿನಿ, ಬಿಡ, ಅವ ಬಾಳ ಸೊಕ್ಕಿ ಬಂದಾನ ಬಿಡಿನಿ.
ಏ ಚಲಿ ಬಿಡ, ಏ ಚಲಿ ಬಿಡ.
ಬಿಡಿಬೆ ಬಿಡಿಬೆ, ಸರಿ ಬೇ, ಹಿಂದಕ್ಕೆ ಸರಿ ಸರಿ ಬೇ.
ಏ
ನೀನು ಏನಾರ ಒಂದು ಲಪಡೆ ಬಿಸಿರ್ತಿಯಲ್ಲೇ ನೀನು.
ಅಲ್ಲೇ ಶಿವ, ನಾ ಸಣ್ಣಗಿಂದ ಗಟ್ಟಿ ಹಾಲು ಕುಡಿದ್ರು ರೋಡ ನನಗೆ ಚಾ ಸ್ವಲ್ಪ ಅಳಕಾಗಿತ್ತು, ಹಾಲಕ್ಕೆ ಗಟ್ಟಿ ಹಂಗೆ ಚಾ ಮಾಡಿ ಕೊಡಿದ್ರೆ ತಪ್ಪೇನತ್ಲೆ?
ನಿನ್ನ.
ಬಿಡು ಚಲಿವೆ.
ಏ ಸಿಗವ ಸಿಗವ, ಬಿಡ್ಬೆ ಬಿಡ್ಬೆ. ಹಾ,
ಏ ಬಿಡ್ಲೆ, ಏ ನೋಡ್ಲಿ ಅವ ಹೆಂಗ್ ಮಾತಾಡ್ತಾನ.
ಊರಾಗ ಒಂದೇ ಚಾ ಅಂಗಡಿ ಐತೆ ಅಂತ ಹೇಳ್ಬಿಟ್ಟು ಭಾಳ ಭಾಳ ಮೆರೆದಾಡಕತ್ತೀನಿ ನೀನು. ಏಯ್ ಅಲ್ಲ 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 ಬೇ, ತಡಿ ತಡಿ ತಡಿ, ಹಂಗ ಅಲ್ಲ ಬೇ ನಾ ಹೇಳಾಕತ್ತಿದ್ದೆ.
ಏನಂದಿ? ಮತ್ ಹೆಂಗ?
ಮಾಳು ಹುಡುಗ ಐತದ, ಹಾ ಅದು ಏನೋ ಗೊತ್ತಲ್ಲಾರ್ದ ಕೇಳ್ಯಾನ, ಹೊಟ್ಟಿಗೆ ಹಾಕೋಬೇ ಇವನ್ನೆಲ್ಲ.
ವಾಲಿನ ವಾಲಿ ಹೊಟ್ಟೆ ಹಾಕೊಳ್ಳೋದು ಬೇಡ, ಎದೆ ಮೇಲೆ ಹಾಕೊಂಡು ಸಮಾಧಾನ ಮಾಡತ್ತೇಳ.
ಯಾಕೆ? ಹಾ ಏಯ್ ಬಿಡು ಬಿಡಿಬೇ ಬಿಡಿಬೇ, ಏನಂತ ಮಾತಾಡಕತ್ತೀವಲ್ಲೇ?
ಬಿಡು ಶಿವ, ಚಲಿ ಬಿಡು. ಇಲ್ಲ, ನಾ ಸಣ್ಣವಿದ್ದಂಗ ನಮ್ಮ ಅವ್ವ ಮತ್ತು ನಮ್ಮ ಆಯಿ ಎದೆ ಮೇಲೆ ಹಾಕೊಂಡ ತೊಡಿ ಮೇಲೆ ಕುಣ್ಸ್ಕೊಂಡ್ ಬಾ ಬಂಗಾರ ಬಾ ಕಂದ ಅಂತೇಳಿ ಸಮಾಧಾನ ಮಾಡ್ತೀರ, ಅದಕ್ಕೆ ಹೇಳಿನ.
ನೋಡ ನೋಡ ನೋಡ, ಇದು ಮಳ್ಳ ಇದು.
ಅಲ್ಲ ಅಲ್ಲಿ ತಡಿ ತಡಿ, ಬಿಡಿಬೆ.
ಲೇ ಬಸ್ಯಾ,
ಗೌಡ್ರ ಬಂದ್ರ.
ಎದಿ ಮೇಲೆ ಹಾಕೊಂಡ್ ಸಮಾಧಾನ ಮಾಡಕ್ ನಿಮ್ಮ ಅವ್ವ ಅನ್ಲೇ ಗಟ್ಟನ್ ಹಾಲು ಕುಡಿತೀನಿ ಅಂತೆಲ್ಲ ಸಣ್ಣ ಕೂಸ ಅನ್ಲೇ ಬೋಸಡಿಕೆ.
ಏ ಗೌಡ್ರೆ, ನೀವ ಹಿಂಗೆ ಸಿಟ್ಟಾದ ಹೆಂಗ್ರಿ ಗೌಡ್ರೆ? ಹಾಂ, ಊರ್ ಹಿರಿಯರ್ ಅದ್ರಿ, ಸಮಾಜದಿಂದ ಸ್ವಲ್ಪ ಬಗೆಹರಿಸ್ರಿ ಇದನ್ನ.
ಆಯ್ತು ಆಯ್ತು, ಇದೊಂದ್ಸಲ ಆಗೈತಿ. ಇನ್ನು ಮುಂದೆ ಸುಮ್ ಬರ್ಬೇಕು, ಚಾ ಕುಡಿಬೇಕು, ಹೋಗ್ಬೇಕು ಅಷ್ಟ.
ಆಯ್ತು
ಗಟ್ಟನ್ ಹಾಲು ಹಾಕಿ ಕೊಡು, ಕಾಪಿ ಮಾಡು, ಚಾ ಮಾಡು, ಅದನ್ನ ಇದನ್ನ ಅಂದ್ರ ಆಕಿ ಏನ್ ಕೊಡ್ತಾಳ ಕುಡಿಬೇಕು, ಹೋಗ್ಬೇಕು ಅಷ್ಟ. ಇನ್ ಮ್ಯಾಗಿಂದ ಈ ಊರೊಳಗ ಹಾಲು ಅನ್ನೋ ಪದನ ನಿಷೇಧ ಮಾಡಾಕತ್ತೀನಿ ನಾನು. ಇದ ಸಿದ್ದಪ್ಪ ಕೊಡು ತೀರ್ಪು.
ಆಯ್ತು ರೀ ಗೌಡ್ರೆ, ನೀವು ಹೆಂಗಂತೀರಿ ಹಂಗಲ್ಲಿ. ಬರ್ರಿ ಗೌಡ್ರೆ, ಬರ್ರಿ, ಕುಂದ್ರಿ ಕುಂದ್ರಿ ಗೌಡ್ರೆ, ಕುಂದ್ರಿ ಕುಂದ್ರಿ.
ಒಂದ್ 3 ಚಾ ಕೊಡ್ಬೇ.
ಹ್ಞೂ ರೀ ಗೌಡ್ರ.
ಥೂ, ಏನು ಜಳ ಆಯ್ತು ಮರೆ, ಮಳಿ ಗಿಳಿ ಬರೋಂಗೈತೇನ?
ಯಾಕ್ರಲಿ ನೀರ್ ಗೀರ್ ಹಾಸಿ ಬಂದಿರಲ್ಲ ಹೊಲಕ್ ಹೋಗಿ,
ಹಾಸಿವ್ ಹಾಸಿವ್ರಿ ಗೌಡ್ರೆ, ಹಾಸಿವ್ರಿ.
ಮತ್ ಇಲ್ಲಿ ಬಂದ್ ಬರೀ ಕಿಟಿ ಮಾಡ್ಕೊಂಡ್ ನಿಂತಾರ, ನೀರ್ ಹಾಸೋದ್ ಬಿಟ್ಟು.
ಇಲ್ಲ ಇಲ್ಲ ರೀ ಗೌಡ್ರ,
ತೋರಿ ಗೌಡ್ರ.
ಆಯ್ತವ,
ಹ್ಞೂ ತೋಪ.
ಕೊಡ್ತಾರ ತಡಿ,
ಇನ್ನೂ ಮುದ್ಸುನ್ ತಡಿವನ್ನ.
ಹಾ ತಗೋ.
ಸಮಾಧಾನ ತಗೋಬೇ, ಇಟ್ಟಾಕ ಸಿಟ್ಟಾಕಿ.
ಏನು ಸಮಾಧಾನ ತಗೋತಾರ್ಲಿ ಗೌಡ್ರು ಹೇಳಾರಂತ ಸುಮ್ಮನೆ ಬಿಟ್ಟೇನಿ.
ಇಲ್ಲ ಅಳವ, ಮುಗ್ದತ್ ಹೋಗೀಗ.
ಇಲ್ಲ ಬೇ, ಇನ್ಮ್ಯಾಗ ಹಾಲಿನ ವಿಚಾರ ಎತ್ತಂಗಿಲ್ಲ ನಾವು ಒಟ್ಟೆ.
ಹ್ಮ್ ಎತ್ತರ ಐತಲ್ಲ.
ಹಾಂ,
ಗುದ್ದಪ್ಪ ಗೌಡ ಬಂದ್ಲಿ.
ಗೌಡ್ರು ಬರಾಕತ್ತಾರ ಇವ್ರು, ಎಲ್ಲೇ ನೋಡಿನಲ್ಲ ಇವ್ರನ್ನ. ಗುದ್ದಪ್ಪ ಗೌಡ ಅಲ್ಲ ಇವ?
ಅವನದನ ಗುದ್ದಪ್ಪ ಗೌಡ.
ಚಲ್ವಿ ಗಟ್ಟಂಗೆ ಹಾಲು ಹಾಕಿ ಒಂದು ಕೇಟಿ ಮಾಡ್ಕೊಂಡು ನನಗೆ. ಯಾಕ್ರೋ? ವಾ, ಯಾಕೆ ಬೇ ಯಾಕೆ ಬೇ?
ಗೌಡ್ರ ಗೌಡ್ರ ಗೌಡ್ರ, ಏ ಗೌಡ್ರ,
ಮುಡ್ದಾರ ಹಳೆ ಮುಡ್ದಾರ, ನಿನಗೂ ಗಟ್ಟನ ಹಾಲ ಬೇಕೇನ?
ಹೋಲ್ ಬಿಡ್ಬೇ. ಗೌಡ್ರ ಗೌಡ್ರ, ಏ ಏ ಬಸ್ಸ, ಪಟ್ಕ ತೊಂಬ ಪಟ್ಕ ತೊಂಬ, ನಡ್ರಿ ನಡ್ರಿ ಗೌಡ್ರ, ನಿಮ್ ನಡೆಯಂಗ್ ನಡ್ರಿ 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 ನಡ್ರಿ. ಏ ಬಸ್ಯ ಬರ್ರಿ
ಎಲ್ಲರೂ ಗಟ್ಟನ ಹಾಲ ಕೇಳ್ತಾರ, ಬರ್ಲೇನ?
ಬರ್ರಿ ಬರ್ರಿ. ಏನ್ರಿ ಇದು ಹಿಂಗೆ ಮಾಡ್ಕೊಂಡ್ಬಿಟ್ರಲ್ರಿ ಗೌಡ್ರ ನೀವು? ಛೇ, ಹ್ಯಾಂಗ್ರಿ
ಅಲ್ರೋ, ನಾ ಕೇಳಾಕರ ಏನು ಕೇಳಿನಕ್ಕಿಗೆ ಗಟ್ಟಂಗೆ ಹಾಲು ಕಾಯಿಸಿ ಒಂದು ಕೇಟಿ ಮಾಡ್ಕೊಡಂದೇನ ಅಷ್ಟೇ. ಅದಕ್ಕೆ ಈಗ ಹಾಲು ಉಗ್ಗುದ
ಅದು? ಬ್ಯಾರೆ ಐತ್ರಿ ಗೌಡ್ರ, ನಿಮ್ಗೆ ಗೊತ್ತಾಗುದಿಲ್ಲ ಅದು. ಬಿಡ್ ಬಿಡ್ರಿ, ನೋಡ್ರಿ ಮೈ ಎಲ್ಲ ಎಲ್ಲ ಹಾಲು ಮಾಡ್ಕೊಂಡು ಸಣ್ಣ ಹುಡ್ರ ಥರ ನೀವು. ಹೇ ಬರ್ರಿ ಬರ್ರಿ, ಈ ಟೈಮ್ದಾಗ ನೀವೇನ್ರಿ ಹಾಲು ಗಿಲ್ ಕೇಳ್ಕೋತ?
ಭವಾನಿ ತಂದು ಹೆಟ್ಟೆ ಬಿಟ್ರಲ್ರಲ್ಲ.
ಹಟ್ಟಾಳ ಇಲ್ಲ ತಡಿ.
ಬರ್ರಿ ಬರ್ರಿ, ನಾವು ಊರ್ ಬಿಟ್ಟು ಹೊರಗೆ ನಡ್ರಿ ಸ್ವಲ್ಪ ನಡ್ರಿ.
ನಡ್ರಿ ಸ್ವಲ್ಪ ಹೋಗೋಣ.
ಕೇಳ್ರಪ್ಪ ಕೇಳ್ರಿ, ಈ ವರ್ಷ ಮಳಿ ಬೆಳೆ ಕಡಿಮೆ ಆ ಸಂಬಂಧ ಶೇಂಗಾದಾಗ ಜ್ವಾಳದಾಗ ಕಬ್ಬಿನ್ಯಾಗ ಯಾವರ ಜೋಡಿ ಸಿಕ್ಕು ಅಂದ್ರ ಅಂತವ್ರನ್ನ ವಾದ್ಯ ಹೇಳ್ಕೊಂಬಂದ ಅಕ್ಷಿ ಬಗಲ್ ಕಟ್ಟಿ ಮೈಯನ್ ಚರ್ಮ ಸುಲಿಬೇಕಂತ ಹೇಳ್ಯಾರಪ್ಪ ಗೌಡ್ರು. ಸಕ್ರಮದಲ್ಲಿ ಅಕ್ರಮ ಕಂಡು ಬದಲಿ ಕ್ರಮ ಖಚಿತ ಅಂತ ಹೇಳ್ಯಾರ ನೋಡ್ರಿ ಗೌಡ್ರು.
ನಡ್ರಿ, ಇಲ್ಲೇ ಐತಿ.
ಯಾಕಲೇ ಎಲ್ಲಿ ಕರ್ಕೊಂಡು ಹೊಂಟ್ರಿ ನನ್ನ?
ಬರ್ರಿ ಗೌಡ್ರ, ಸ್ವಲ್ಪ ಕಷ್ಟ ಸುಖ ಮಾತಾಡ್ತೈತಿ ಬರ್ರಿ.
ಬಾ, ಇಲ್ಲೇ ಇಲ್ಲೇ ಹೋಗೋಣ ಬಾ.
ನಡ್ರಿ. ಇತ್ತೀಚೆಗೆ ಭಾಳ ಶ್ರಮ ಪಟ್ಟು ಕೆಲಸ ಮಾಡಕತ್ತೀರಿ ನೋಡ್ರಿ ಗೌಡ್ರ ನೀವು. ಹಾಂ,
ಹ್ಞೂ
ಹೋಗೋಣ.
ಹಿಂಗಾಗಿ ಊರಾಗ ಸ್ವಲ್ಪ ಮಳಿ ಬೆಳಿ ಎಲ್ಲ ಆಗಾಕತ್ತಾವ.
ಲುಂಗಿ ಹತ್ತೆ ಕಟ್ಯಂಗೆ ಕಾಣ್ತೀರಿ,
ಮತ್ತು ಹೊಲದಾಗ ಕೆಲಸ ಅಂತಂದ್ರೆ ಗೌಡ್ರ ಹಂಗೆ ಇರ್ತಾವು, ಏನು ಮಾಡಕ್ಕಾಕತ್ತಿ ಹೇಳು? ಹ್ಞೂ,
ಕೈ ಕಾಲು ಕೆತ್ತಿರ್ಬೇಕ್ರಿ.
ಎತ್ತಿರ್ತಾವ ಮತ್ತೆ
ಆಗು ಭಾಳ ಕೆಲಸ ಮಾಡ್ಬೇಕಾರೆ ಆಗು.
ಹೊಲದ ಕೆಲಸ ಮಾಡ್ಬೇಕಲ್ಲ ಮತ್ತೆ.
ಇಲ್ಲೇ ಕುಂದ್ರ ಗೌಡ್ರ, ಮತ್ತೆ ಭಾಳ ಸುಸ್ತ.
ಇಲ್ಲ ಕುಂಡ್ರಿ,
ಹಾಂ, ಮಳಿ ಆಗೋಂಗೆ ಕಾಣ್ತೈತಿ.
ಆಗತೈತಿ ಮತ್ತೆ.
ಹಾಂ, ದಗದ ಆದಂಗೆ ಐತೆಪ್ಪ.
ಲಕ್ಷಣ ಹೇಳಕತ್ತಾವಲ್ಲ ನೋಡ, ಮ್ಯಾಲ ಒದರಾಕತ್ತೈತಿ.
ಹ್ಞೂ, ಏನ್ರಿ ಗೌಡ್ರ?
ಹ್ಞೂ
ಗೌಡ್ರ ಶಾನೆ ಆರಾಮದಾಳ ಇಲ್ರಿ?
ಯಾಕ ನನ್ನ ಬಿಟ್ಟು ಗೌಡ್ಸನಿ ಕೇಳತ್ತಿಲ್ಲ,
ಹಂಗಲ್ರಿ ಗೌಡ್ರ, ಗೌಡ್ರ ಅಂದ್ರೆ ಊರಾಗ ನಾಲ್ಕು ಮಂದಿ ಬೇಕಾಗ್ತೀರಿ. ಗೌಡ ಶಾನಿ ನಮ್ಗಿಬ್ರಿಗೆರೆ ಬೇಡ
ಏನಂತ ಹೇಳತ್ತೀವ ನೀ?
ಹಂಗಲ್ರಿ, ಅವ ಹಂಗೆ ಹೇಳಕತ್ತಿಲ್ಲ.
ಹಾಂ
ಈಗ ನೋಡ್ರಿ, ನಮ್ಗೇನಾರ ಒಂದೆರಡು ಕಾಲು ಬೇಕಂದ್ರೆ, ಅಂದ್ರೆ ಒಂದೆರಡು ಲೆಗ್ ಪೀಸ್ ಬೇಕಂತಂದ್ರೆ, ಸೆರೆ ಸಿಂಧಿ ಏನಾರ ಬೇಕಪ್ಪ ಅಂತಂದ್ರೆ ನಮ್ಗೆ ನೀವೇ ಕೊಡ್ಸೋದಿಲ್ರಿ.
ಹ್ಞೂ
ಅಂದ್ರೆ ನೀವು ನಾಲ್ಕು ಮಂದಿಗೆ ಬೇಕಾಗಿರಂತ ಅರ್ಥ.
ಇಷ್ಟ.
ಇನ್ನು ಗೌಡ್ ಶಾನೆ ಅಂತಂದ್ರೆ ಊರಾಗ ನಾಲ್ಕು ಮಂದಿ ಹೆಣ್ಮಕ್ಳಿಗೆ ರಾಟಿ ಮಷಿನ್, ಹೊಲಿಗೆ ಮಷಿನ್, ಮತ್ತು ಗಿರಣಿ ಮಷಿನ್, ಆಮೇಲೆ ಏನಪ್ಪ ಇದು ಶಾವ್ಗೆ ಹಾಕುವ ಮಷಿನ್ಗಳು, ಇಂಥವೆಲ್ಲ ಏನೇನು ಕೊಡ್ಸಿರ್ತಾರೆ.
ಹಾಂ,
ಹಂಗಂತಂದ್ಮ್ಯಾಗ ಗೌಡ್ ಶಾನೆನೂ ಒಂದು ನಾಲ್ಕು ಮಂದಿಗೆ ಬೇಕಾಗಿರ್ತಾರಲ್ರಿ. ಆ ಅರ್ಥದಾಗ ನಾವು ಹೇಳಿದ್ರಿ.
ಇಷ್ಟ ಹೇಳಿವಿ.
ಹೋ ಹಂಗೆ ಹೇಳಿದ್ರೆ ನೀವು? ಹಾಂ ಹಾಂ.
ಹಾಂ, ಮತ್ತು ನೀವೇನಂತ ಅರ್ಥ ಮಾಡ್ಕೊಂಡ್ರಿ?
ಹಾಂ
ಏ ನಾ ಬೇರೆ ಮಷಿನ್ ಬಗ್ಗೆ ಏನು ಹೇಳತ್ತಾರ ಅಂತ ಅರ್ಥ ಮಾಡ್ಕೊಂಡು.
ಹಾಂ, ನೀವು ಅರ್ಥ ಮಾಡ್ಕೊಳ್ಳೋದು ಗೊತ್ತು ರೀ.
ಹಾಂ, ಇಲ್ಲ ಬಿಡ್ರಿ ಗೌಡ್ರ, ಇದು ನನಗೆ ಎಂಬ್ರಾಯ್ಡ್ರಿ ಮಾಡ್ಸಿರೋದು ಪಟಕ್ ಥರ ಕಾಣಕತ್ತೈತ್ರಿ ಇದು.
ಏ ಹುಚ್ಚ, ಇದು ಎಂಬ್ರಾಯ್ಡ್ ಮಾಡಿಸಿದ ಪಟಕ ಅಲ್ಲದೆ ಎಂಬ್ರಾಯ್ಡ್ ಮಾಡಿಸಿದ ಸೀರೆ ಇದೆ.
ಮತ್ತೆ ರೀ? ಹಾಂ
ಅದ
ಹಾಂ ಇದು ನೋಡು, ಸೀರೆ ಬಾರ್ಡ್ರ್ ಸ್ಟೋನು ಎಂಬ್ರಾಯ್ಡ್ರಿ ಸೀರೆ ಐತಲ್ಲ, ಇದು ಹೆಣ್ಮಕ್ಳಿಗೆ ಇಷ್ಟ ಆಗೋದು.
ಹ್ಞೂ ರೀ. ಹಾಂ,
ಅದಕ್ಕೆ ನಾ ಈ ಸಲ ಪಂಚಾಯತ್ ಎಲೆಕ್ಷನ್ನಾಗ ಈ ಸೀರೆ ಚಾಯ್ಸ್ ಮಾಡೀನಿ. ಇದು ನನ್ನ ಗುರ್ತು. ಇದಕ್ಕೇನಂತೀರಿ ನಿಮ್ಮ ಅಭಿಪ್ರಾಯ?
ಏ ಮಸ್ತ್ ಐತ್ರಿ, ಬೆಸ್ಟ್ ಐತ್ರಿಪ್ಪ.
ಹಾಂ, ವಜ್ಜಿ ಯೋಚನೆ ಮಾಡ್ತೀರಿ ಬಿಡ್ರಿ ಗೌಡ್ರಿ ನೀವು.
ಹ್ಞೂ
ಹಾಂ ಹಾಂ, ಬರೋಬರ.
ಮಂದಿಗೆಲ್ಲ ಹೆಣ್ಮಕ್ಳಿಗೆ ಇಷ್ಟ ಆಗ್ಬೇಕಲ್ಲ ಸೀರೆ ಅಂದರೆ, ಮತ್ತು
ಮತ್ತೆ
ಹ್ಞೂ ರೀ.
ಯಾವುದೇ ಮೈ ಮುಚ್ಚಬೇಕಲ್ಲ.
ಇಷ್ಟ ಆದದಕ್ಕೆ ತಂದಿರ್ತೀರಿ ಮತ್ತೆ.
ಅದು ಬಿಡ್ರಿ ಗೌಡ್ರೆ, ಆದ್ರೂ ಮೊಣಕಾಲು ಯಾಕ ಭಾಳ ರಾಡಿ ಆಗ್ಯಾವ ನೋಡ್ರಿಪ್ಪ.
ಹೌದಲ್ಲಪ್ಪ.
ಅಲ್ಲೋ ನಂದು ಮೊದಲ ಹೊಳೆದಂಡಿ ಎರಿ ಹೊಲ ಐತದ ನಿಂಗೆ ಗೊತ್ತೈತಿಲ್ಲ?
ಹೌದು.
ಹಾಂ
ಹಾಂ ಇವತ್ತು ಬೈಕ್ ಬುಲೆಟ್ ಮ್ಯಾಗ ಬರಾತಿದ್ದಪ್ಪ.
ಹಾಂ
ನನ್ನ ಬುಲೆಟ್ ಐತೆ, ನಿಮಗೂ
ಹಾಂ,
ಹಾಂ, ಗೊತ್ತೈತ್ರಲ್ಲ.
ಬರ್ತೈತಲ್ಲ? ಹಾಂ ಮೊದಲ ಕೆಟ್ಟ ರಾಡ್ ಐತಿ.
ಹಾಂ ಹಾಂ,
ಹೌದು.
ಹಾಂ ಮಳೆ ರಪ್ ರಪ್ಪ ಬುಲೆಟ್ ಬುಡ್ ಬುಡ್, ಮಳೆ ರಪ್ ರಪ್ಪ ಬುಲೆಟ್ ಬುಡ್ ಬುಡ್, ಮಳೆ ರಪ್ ರಪ್ಪ ಬುಲೆಟ್ ಬುಡ್ ಬುಡ್, ರಪ್ ರಪ್ಪ ಬುಡ್ ಬುಡ್, ರಪ್ ರಪ್ಪ ಬುಡ್ ಬುಡ್, ರಪ್ ರಪ್ಪ ಬುಡ್ ಬುಡ್.
ರಪ್ ರಪ್ ಬುಡ್ ಬುಡ್, ರಪ್ ರಪ್ ಬುಡ್ ಬುಡ್.
ರಪ್ ರಪ್ ಬುಡ್ ರಪ್ ರಪ್ ಬುಡ್ ಬುಡ್. ಇವು ಗಡ್ಡೆ ಕಾಲ್ಮರಿ ನಿಮ್ಮವು ಏನ್ರಿ ಇವು?
ನಾನು
ಹಾಂ, ಇವು ಅಲ್ಲೇ ಸಿಕ್ಕಾವ ನೋಡ್ರಿ ಮೊನ್ನೆ ಹೊಳಿದಂಡಿಗೆ ನನಗೆ.
ಅದೇ ಹೇಳಿದ್ನಲ್ಲಿ ಅಲ್ಲಿ ಬಿದ್ದೆ ಅಂತ ಹೇಳಿದ್ನಲ್ಲ, ಅಲ್ಲಿ ಸಿಕ್ಕಿರ್ಬೇಕು.
ಹಾಂ, ಹೌದೇನ್ರಿ ಗೌಡ್ರೆ?
ಹಾಂ ಹಾಂ.
ನೀ
ಏ ಬಿಡ್ರು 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 ಬಿಡ್ರು.
ಹಾಕ್ತೀವಿ ನಾವು ನೀವು.
ಮುಪ್ಪು ವಯಸ್ಸು ಬುದ್ಧಿ ತಿಳಿದಿಲ್ಲ, ತಪ್ಪು ಮಾಡೇನಿ. ಕೈ ಮುಗಿತೀನಿ ನಿಮ್ದು.
ಆ
ಹಾಂ,
ಏ ಕಾಲು ಮುಗಿತೀನಿ ನಿಮ್ದು, ತಪ್ಪಾಗೈತೆ. ಯಾರ ಮುಂದೆ ಹೇಳಕ್ಕೋಬೇಡ್ರಿ, ಊರಾಗ ಗೌಡದೇನಿ, ಮರ್ಯಾದೆ ಕಳಿಬೇಡ್ರಪ್ಪ ನಂದು.
ಆತಾಳ ಬಸ್ಯಾ, ಈ ಗೌಡನ ಕಣ್ಣ ಕಣ್ಣಿಟ್ಟು ನೋಡ್ಕವಿನ.
ಆತಳ ಹೋಗಿ ಶಿವನಿ.
ಯಾಕ್ಲೇ ಬಸ್ಸೆ?
ಶಿವ ಏನು ಹೇಳಿಗಾನ, ನಿನ್ನ ಕಣ್ಣಾಗ ಕಣ್ಣಿಟ್ಟು ಕೈಯಾಗ ಕೈ ಇಟ್ಟು ನಿನ್ನ ಬಾಯಾಗ ತುತ್ತಿಟ್ಟು ನೋಡ್ಕೊ ಅಂತ ಹೇಳಿಗಾನ. ಆತ್ ನಡೀನ, ನಾ ಹೆಂಗೆ ಹೇಳ್ತ ನಂಗೆ ಕೇಳ.
ಆಯ್ತಪ್ಪ, ಹೆಂಗೆ ಹೇಳ್ತೀನಿ ಹಂಗೆ ಕೇಳ್ತೀನಿ ನಡಿಯಪ್ಪ, ತಪ್ಪಾತು.
ನಮಸ್ಕಾರ ಗೌಡ್ರ.
ನಮಸ್ಕಾರಪ್ಪ.
ಮೊನ್ನೆ ಕಲ್ಲೋನ್ ಮಗ ಸತ್ತಾನ್ರಿ, ಮತ್ತು ಗಂಡ ಸತ್ತ ಹೆಣ್ಮಗಳಕ್ಕಿ, ಮತ್ತು ಮಗನೂ ಕಳ್ಕೊಂಡ ಗಂಡನೂ ಕಳ್ಕೊಂಡ, ಸ್ವಲ್ಪ ಮನಿಗೆ ಬಂದು ಸಮಾಧಾನ ಹೇಳಿ ಬರ್ರಿ ಗೌಡ್ರ.
ಬಂದ್ ನಡಿ, ಬರಾಕತ್ತೆ ಅಂತ ಹೇಳ.
ಆಯ್ತು ಗೌಡ್ರ.
ಬರ್ರಿ ಗೌಡ್ರ, ನನಗಿದ್ದ ಒಬ್ಬ ಒಬ್ಬ ಗಂಡ ಸತ್ತೋದ್ರಿ ಗೌಡ್ರ. ಈ ಜೀವನಕ್ಕಂತ ಒಬ್ಬ ಮಗ ಇದ್ರಿ, ಅವ್ನು ನೋಡ್ರ ಜೀವನ ಕೈತಿದ್ನಿ, ಅವನು ಸತ್ತೋದ್ರಿ ಗೌಡ್ರ.
ಎಲ್ಲ ಸಮಾಧಾನ ಮಾಡ್ಕೋಬೇ,
ಏ ಗೌಡ್ರ ಗೌಡ್ರ, ಸಿದ್ದಪ್ಪ ಕೊಡೋದನ್ ಬಾಯ್ ಕಡಿಕೆ.
ಸಮಾಧಾನ ಮಾಡ್ಕೋ. ನಿನ್ ಮಗ ಸತ್ರ ಏನಂತ ಸಮಾಧಾನ ಮಾಡ್ಕೋಬೇ, ಸಮಾಧಾನ ಮಾಡ್ಕೋ.
ಗೌಡ ಅಲ್ಲಿ ನೋಡ, ಅಲ್ಲಿ ಸಿದ್ದಪ್ಪ ಗೌಡ ಊರು ತುಂಬಿಲ್ಲ ಹೆಂಗೆ ಹಾವ ಮಾಡ್ಕೊಳತ್ತಾನ. ನೀನು ಅದಿ ಮಗನ, ಮೆಟ್ಟಿ ಗೆದ್ದ ಬಾ ಅಂದ್ರೆ ಗುದ್ದಾಕ್ ಹೋಗಿ ಬರ್ರಿ.
ಇಲ್ಲಿ ಬಿಡು, ನಮಗೂ ಒಂದು ಟೈಮ್ ಬರ್ತೈತಿ.
ಗೌಡ್ರ ಸ್ವಲ್ಪ ಮಗ್ಲಕ್ಕೆ ಬರ್ರಿ,
ಯಾಕೆ?
ಸ್ವಲ್ಪ ಮಗ್ಲಕ್ಕೆ ಬರ್ರಿ.
ಹಾಂ ಹಾಂ, ಬರ್ತಾನ ನೋಡಿ.
ಏ ನಿಂದ್ರಿ, ಏ ಏ ಗೌಡ, ಇಲ್ಲ, ಏ ಗೌಡ, ಇಲ್ಲ.
ನಿನ್ ಮಗ ಸತ್ರ ಏನಂತ, ನಿನ್ನ ಮಗನ ಜಗದಾಗ ನಿಂತ ನಾ ನೋಡ್ಕೋತೀನಿ ನಿನ್ನ. ನಿನಗ್ ವರ್ಷಕ್ಕೆ ಆಗೋಷ್ಟು ಜ್ವಾಳ, ಅಕ್ಕಿ, ಗೋಧಿ ಎಲ್ಲಾ ಕೊಡ್ತೇನೆ. ರವಿ ಬರ್ತೀನಿ ನಿಂತವನ.
ರೀ ಗೌಡ್ರೆ, ಹೊಸ ಎಪಿಸೋಡ್ ಚಾಲು ಆಗೈತ್ರಿ, ಇನ್ನ ಒಟ್ಟುದ್ರಾಗ ಅದಿರಲ್ರಿ ನೀವು.
ಏ ಒಟ್ಟಿ ಬಿಟ್ಟೆ ಹೇಳಾಕತ್ತೀನಿ, ಒಣ ಒಬ್ಬ ಮಾತಾಡ್ತಾನ ಮಗ ಬಂದಿಲ್ಲಿ. ಏನ್ ಹೇಳಿ ಮಾಡ, ತಂದು ಇಳಿಸಿ ಹೋಗ ಅವ್ರ ಮನೆಗೆ.
ಆಯ್ತಾಳ್ರಿ ಗೌಡ್ರೆ.
ಆರಾಮಿರ್ಬಿ.
ಲೇ ಗೌಡ, ಏ ಇಲ್ಲ.
ಅಲ್ಲೋ, ನಾ ಪಂಪ್ಸೆಟ್ ಹೊಲ್ದಾಗ ಇರೋ ಹುಟ್ಟಿದ್ದು ಸತ್ತಿದ್ದು ಹೆಂಗೆ ಗೊತ್ತಾಗ್ಬೇಕು ಹಂಗ?
ನಿನ್ನ ನಿನ್ನ ಮತ್ತೆ
ಏ, ಏನು ಮಾಡ್ಬೇಕು ಹೇಳಿ ಈಗ?
ಇನ್ನು ಮುಂದೆ ಊರಾಗ ಒಂದು ಕೂಸು ಹುಟ್ಟಿ ಉಸಿರು ಬಿಡ್ತೈತಂದ್ರು ನೀ ಅಲ್ಲಿ ಮೊದಲು ಇರ್ಬೇಕು. ಯಾರ್ದರೆ ಜೀವ ಹೋಗಿ ಉಸಿರು ನಿಲ್ತಿತ್ತಂದ್ರು ನೀ ಅಲ್ಲಿ ಇರ್ಬೇಕು.
ಅಲ್ಲೋ, ಈಗ ಒಂದು ಜೀವ ಹೊಕ್ಕಿತ್ತಂದ್ರ ಊರು ಹಿರಿಯಾಗಿ ಮುಂದೆ ನಿಂದ್ರಾಕ ಅರ್ಥ ಐತಿ. ಅದು ಬಿಟ್ಟು ಒಂದು ಕೂಸು ಹುಟ್ಟಾಕತ್ತೈತಿ ಮುಂದೆ ನಿಂದ್ರ ಮಂದಿ ಗಡ್ಡಿ ಕಾಲು ಮರ್ತವ್ರು ಹೊಡಿತಾರ.
ನೀ ಏನು ಮಾಡ್ತಿ ನನಗೆ ಗೊತ್ತಿಲ್ಲ, ಒಟ್ಟು ನೀ ಅಲ್ಲಿ ಇರ್ಬೇಕು.
ಹ್ಞೂ, ಆಯ್ತಾ.
ಏ ಕಾಕ, ಚಿಕ್ಕವ್ವ, ಏ ಮುತ್ಯ,
ಏನಿಲ್ಲ ನೋಡಪ್ಪ, ನಿಂದೇನು ಸುದ್ದಿ?
ಏ ಕಾಕ ಆರಾಮದಿಲ್ಲ? ಹಾ ಹಾ
ಏನು ಕೈಯಾಗ ಚಾಕು ಹಿಡ್ದನ್ಲ.
ಕುಂತೀರಪ್ಪ ಮುಂಜಾನೆ ಮುಂಜಾನೆ ಊರು ಉದ್ಧಾರ ಮಾಡಾಕ.
ಈ ಚಿಗೋ ಬಂದ ನೋಡಿ ಇಲ್ಲಿ.
ಚಿಕ್ಕವ್ವ, ಬೇ ಚಿಕ್ಕವ್ವ ಆರಾಮದಿಲ್ಲ?
ಹಾಂ, ಆರಾಮ.
ಆರಾಮದ್ಯಾ? ಹಾ ಚಿಕ್ಕವ್ವ, ಏ ಮುತ್ಯ, ಯಾವ ಬೇ ಯವ್ವ. ಇದ್ಯಾವ್ದೋ ಹೊಸ ಗಾಡಿ ಬಂತ ನಮ್ಮ ಊರಿಗೆ ಅವನವನ
ಬುಲೇರ ಬಂದತ್ತೆ.
ಬುಲ್ಯಾರ?
ಹಾಂ.